ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕಾಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡವನ್ನು ಇವತ್ತು ಉದ್ಘಾಟನೆ ಮಾಡಿಸಿದಿರಿ. ಈ ಕಾರ್ಯಕ್ರಮಕ್ಕೆ ನನ್ನ ಕೂಡ ನಮ್ಮ ಅಣ್ಣ ನಾಗರಾಜಣ್ಣವರು ಬರಲೇಬೇಕಪ್ಪ ನೀನು ಅಂತಂದಿದ್ರು. ಆಯ್ತು, ಮಾತು ಕಡ್ಡಿ ಹೇಳಲ್ಲ ನಾನು ಯಾವತ್ತೂ ಕೂಡ. ಆಯ್ತು, ನಾನು ಬರ್ತೀನಿ ಅಂತೇಳಿ ಈ ಕಾರ್ಯಕ್ರಮ ಭಾಗವಹಿಸಿದ್ದೀನಿ. ವಿಶೇಷವಾಗಿ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅದ್ರ ಜೊತೆಯಲ್ಲಿ ಈ ಭಾಗದ ಶಾಸಕರು ನನ್ನ ಸ್ನೇಹಿತರು ಆದ ನಮ್ಮ ಮಂಜಣ್ಣವರು ಕೂಡ ಇದ್ದಾರೆ.
ದಯವಿಟ್ಟು ಒಂದು 5 ನಿಮಿಷ ಕೂತ್ಕೊಳ್ಳಿ.
ಇನ್ನೊಂದು ಕಡೆ ಹಿರಿಯರು ನಮ್ಮ ಮಾರ್ಗದರ್ಶಿಗಳು ಮತ್ತು MLCಗಳು ಆದ ನಮ್ಮ ಗೋವಿಂದರಾಜಣ್ಣವರು ಕೂಡ ಇದ್ದಾರೆ. ಅದ್ರ ಜೊತೆಲಿ ವಿಶೇಷವಾಗಿ ನಮ್ಮ ಕೃಷ್ಣಯ್ಯನವರು ಕೂಡ ಈ ಕಾರ್ಯಕ್ರಮ ಈ ಊರು ಅಂತ ನಂಗೆ ಗೊತ್ತಿರಲಿಲ್ಲ, ನನಗೆ ಈಗ ಗೊತ್ತಾಯಿತು. ಅವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಎಲ್ಲ ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಭಾಗವಹಿಸಿದ್ದಾರೆ ವೇದಿಕೆಯಲ್ಲಿ. ವಿಶೇಷವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ನಮ್ಮ ಹೊಸ ಕಟ್ಟಡ ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಆಡಳಿತ ಮಂಡಳಿ ಈ 5 ವರ್ಷದಲ್ಲಿ ನಾವು ತಗೊಂಡ ತೀರ್ಮಾನಗಳಲ್ಲಿ ವಿಶೇಷವಾದ ತೀರ್ಮಾನ ಅಂದರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಎಲ್ಲ ಸಂಘಗಳಿಗೂ ಸ್ವಂತ ಕಟ್ಟಡಗಳನ್ನ ಇರಬೇಕು ಅಂತೇಳಿ ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ. ಇವತ್ತು 2 ಜಿಲ್ಲೆಯಲ್ಲೂ ಕೂಡ ಸುಮಾರು 1900 ಸಂಘಗಳು ಇವತ್ತು ಸ್ವಂತ ಕಟ್ಟಡಗಳನ್ನು ಮಾಡೋದಕ್ಕೆ ಇವತ್ತು ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಮ್ಮ ಕಡೆಯಿಂದ ಸುಮಾರು 3 ಲಕ್ಷ ಮತ್ತು 5 ಲಕ್ಷ ಕೊಡ್ತೀವಿ ವಿಶೇಷ ಅನುದಾನ ಅಂತ KMF ಇಂದ ಕೊಡ್ತೀವಿ. ಅದ್ರ ಜೊತೆಯಲ್ಲಿ ಸಂಘಗಳು ಕೂಡ ಲಾಭದಾಯಕವಾಗಿದ್ದರೆ ಆ ಸಂಘ ಲಾಭದ ದುಡ್ಡು ಕೂಡ ಬಳಸ್ಕೊಂಡು ಆ ಸಂಘಗಳ ಸ್ವಂತ ಕಟ್ಟಡಗಳನ್ನು ಕಟ್ಕೊಳ್ಳೋದು ಒಂದು ಕಡೆ ಆದರೆ, ಇನ್ನೊಂದು ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ, ಪ್ರತಿಯೊಂದು ತಾಲೂಕಲ್ಲೂ ಕೂಡ ಹಾಲು ಉತ್ಪಾದಕರ ಸ್ವಂತ ಕ್ಯಾಂಪ್ ಕಟ್ಟಡಗಳನ್ನು ಕಟ್ಟಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. 11 ತಾಲೂಕಲ್ಲಿ ಕೂಡ ಇವತ್ತು ಸ್ವಂತ ಕಟ್ಟಡಗಳು 2 ಕೋಟಿ 3 ಕೋಟಿ ಸ್ವಂತ ಕಟ್ಟಡಗಳು, ಹಾಲು ಉತ್ಪಾದಕರ ಸ್ವಂತ ಕಟ್ಟಡಗಳು ಕೂಡ ಪ್ರತಿಯೊಂದು ತಾಲೂಕಲ್ಲೂ ಕೂಡ ನಾವು ಕ್ಯಾಂಪ್ ಕಟ್ಟಡಗಳು ಕೂಡ ಕೊಟ್ಟಿದ್ದೀವಿ. ಇಂಥ ಸುಮಾರು ಯೋಜನೆಗಳನ್ನು ಹಾಲು ಉತ್ಪಾದಕರಿಗೆ ನಮ್ಮ ಆಡಳಿತ ಮಂಡಳಿ ಇವತ್ತು ಕಾರ್ಯಕ್ರಮ ಕೊಟ್ಟಿರೋದು. ಅದ್ರ ಜೊತೆಯಲ್ಲಿ ನನಗೆ ನನ್ನ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರಿಗೆ ಅವಕಾಶ ಮಾಡಿಕೊಟ್ಟಿದ್ದು. ಮೊದಲನೇ ಅವಧಿಯಲ್ಲಿ ನಾನು ನಿರ್ದೇಶಕನಾಗಿದ್ದಾಗೆ ಶಾಸಕ ಮೊದಲನೇ ಬಾರಿಗೆ ಶಾಸಕನಾದಂಥ ಸಂದರ್ಭದಲ್ಲಿ ನಮ್ಮದೇ ಸಂಯುಕ್ತ ಸರ್ಕಾರ ಇತ್ತು. ಮುಖ್ಯಮಂತ್ರಿಗಳು ಕುಮಾರಣ್ಣವರು ಮುಖ್ಯಮಂತ್ರಿಗಳಿದ್ದರು. ಆ ಸಂದರ್ಭದಲ್ಲಿ ನನಗೆ ಅಧ್ಯಕ್ಷನ ಅವಕಾಶ ಕೂಡ ಕಡಿಮೆ ಅವಧಿಯಲ್ಲಿ ಸುಮಾರು 10ರಿಂದ 11 ತಿಂಗಳಾಯಿತೇನೋ ಅಧ್ಯಕ್ಷ ಅವಕಾಶ ಮಾಡಿಕೊಟ್ರು. ಆ ಸಂದರ್ಭದಲ್ಲಿ ನಾನು ಏನಾದರೂ ಒಂದು ಒಳ್ಳೆಯದು ಬೇಕಾಗ್ತದೆ ಅಂತ ಸರ್ಕಾರ ಸಹಕಾರವನ್ನು ತಗೊಂಡು ಅವತ್ತು ಮುಖ್ಯಮಂತ್ರಿ ಕುಮಾರಣ್ಣವರಿದ್ದರು.
ME ಕೃಷ್ಣಪ್ಪನ ಹೆಸರಲ್ಲಿ ಒಂದು ಡೈರಿ ಕಟ್ಟಬೇಕು ಅಂತ ತೀರ್ಮಾನ ತಗೊಂಡ್ವಿ. MEK golden dairy ಕಟ್ಟಬೇಕು ಅಂತ ಸರ್ಕಾರ ಅನುಮೋದನೆ ಕೊಡ್ತು. ಆಡಳಿತ ಮಂಡಳಿ ಕ್ಲಿಯರ್ ಮಾಡಿಕೊಂಡು ಸುಮಾರು ಅವತ್ತು 130 ಕೋಟಿಯಲ್ಲಿ MD ಆಗಿ ನಮ್ಮ ಹನುಮಣ್ಣ ಇದ್ರೇನು, ನೀವಿರ್ಲಿಲ್ಲ. ಸುಮಾರು 130 ಕೋಟಿಯಲ್ಲಿ ಏನೋ ಗುದ್ಲಿ ಪೂಜೆ ಕೂಡ ಮಾಡಿಬಿಟ್ವಿ ನಾವು. ಕೆಲಸ ಪ್ರಾರಂಭ ಮಾಡಬೇಕು, ಸರ್ಕಾರ ಚೇಂಜ್ ಆಯ್ತು. ಸರ್ಕಾರ ಚೇಂಜ್ ಆಗಿದ್ದ, ಬದಲಾವಣೆ ಆಗಿದ್ದ ತಕ್ಷಣ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆ ವಿಭಜನೆ ಮಾಡಬೇಕು ಅಂತೇಳಿ ಬಂದಂತ ಸರ್ಕಾರ ಮತ್ತೆ ಮಂತ್ರಿಗಳು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆಗುವಂತ ಡೈರಿಗೆ ತಡೆಯಾಜ್ಞೆ ಕೊಟ್ಟರು. ವಿಭಜನೆ ಹೆಸರು ಹೇಳಿಕೊಂಡು ಆ ಡೈರಿ ನಿಂತೋಯ್ತು. ನಾವು ಏನ್ ಅನ್ಕೊಂಡಿದ್ವಿ, ME ಕೃಷ್ಣಪ್ಪನ ಹೆಸರಲ್ಲಿ ಕೋಲಾರಲ್ಲಿ ಒಂದು ಹೊಸ ಡೈರಿನ ಕಟ್ಟಬೇಕು ಅಂತೇಳಿ, ಅದು ಕಟ್ಟಕ್ಕಾಗ್ಲಿಲ್ಲ. ಮತ್ತೆ ಎರಡನೇ ಅವಧಿಗೆ ನಾನು ನಿರ್ದೇಶಕನಾಗಿ, ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು, ಮತ್ತೆ ಸರ್ಕಾರ ಬಂದಿದ್ರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹಕಾರವನ್ನು ತಗೊಂಡು ವಿಭಜನೆ ಅನ್ನೋ ರೀತಿ ಸರಿಯಾಗಿ ಮಾಡದೇ ಇದ್ದಿದ್ರಿಂದ, ಸರ್ಕಾರ ವಿಭಜನೆ ಮಾಡಿರೋ ರೀತಿ ಸರಿ ಇಲ್ಲ ಅಂತೇಳಿ ವಾಪಸ್ ತಗೊಂಡಿದ್ರಿಂದ ಇವತ್ತು ME ಕೃಷ್ಣಪ್ಪನ ಹೆಸರಲ್ಲಿ ಸುಮಾರು 200 ಕೋಟಿಯಲ್ಲಿ ಇವತ್ತು ಕೆಲಸ ಪ್ರಾರಂಭ ಮಾಡಿದ್ವಿ ನಾವು. 200 ಕೋಟಿಯಲ್ಲಿ ಇವತ್ತು ಕೋಲಾರಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ಆಡಳಿತ ಮಂಡಳಿ ಒಂದು ಒಳ್ಳೆ ಒಂದು ಡೈರಿಯನ್ನು ಕಟ್ಟೋದು ಅಂತ ತೀರ್ಮಾನ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ನನ್ನ ಪ್ರಕಾರ ಒಂದು ವರ್ಷದಲ್ಲಿ ಆ 200 ಕೋಟಿ MEK golden ಡೈರಿಯನ್ನ ಉದ್ಘಾಟನೆ ಮಾಡೋದು ಒಂದು ಜೊತೆ ಆದ್ರೆ, ಇನ್ನೊಂದು ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳಿದ್ರಿ, ಕಾರ್ಯದರ್ಶಿಗಳಿದ್ರಿ, ಹಾಲು ಉತ್ಪಾದಕರಿದ್ರಿ. ನಮ್ಮ ಆಡಳಿತ ಮಂಡಳಿ ಈ 5 ವರ್ಷದಲ್ಲಿ ತಗೊಂಡಂತ ತೀರ್ಮಾನ, ಈ ಸರ್ಕಾರ ಬಂದ ಮೇಲೆ ತಗೊಂಡಂತ ಅವಕಾಶಗಳು ಸರ್ಕಾರದ ಸಹಕಾರದಿಂದ ವಿಭಜನೆ ಒಂದಾದ್ರೆ, MEK golden dairy ಒಂದಾದ್ರೆ, ಇನ್ನೊಂದು ಒಂದು ತಿಂಗಳಿಗೆ ನಾವು ಕೋಲಾರ ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಯಿಂದ 2 ಕೋಟಿ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದೀವಿ. ನಾವು 2 ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಕಟ್ತಾ ಇದೀವಿ. ನಮ್ಮ ಆಡಳಿತ ಮಂಡಳಿ ಒಂದು ತೀರ್ಮಾನಕ್ಕೆ ಬಂದ್ವಿ. ನಮಗೆ 50 ಎಕರೆ DK ರವಿಯವರು ಜಿಲ್ಲಾಧಿಕಾರಿಗಳಾಗಿದ್ದಾಗ 50 ಎಕರೆ ಜಾಗವನ್ನ ನಮಗೆ ನಮ್ಮ ಒಕ್ಕೂಟಕ್ಕೆ ಕೊಟ್ಟಿದ್ರು. ಆ ಜಾಗದಲ್ಲಿ ಏನ್ ಮಾಡಬೇಕು ಅಂತೇಳಿ ಯೋಚನೆ ಮಾಡುವಾಗ ನಾವು ಆ ಜಾಗದಲ್ಲಿ 50 ಎಕರೆ ಸೋಲಾರ್ ಪ್ಲಾಂಟ್ ಅನ್ನು ಮಾಡಿಕೊಂಡ್ರೆ, ನಾವು 2 ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಉಳಿತಾಯ ಮಾಡ್ಕೊಂಡ್ರೆ, ಒಂದು ದಿವಸಕ್ಕೆ ಒಂದು ಲೀಟರ್ಗೆ 2 ರೂಪಾಯಿ ರೇಟನ್ನು ಹಾಲು ಉತ್ಪಾದಕರು ಕೊಡ್ಬೋದು, ನಾವು ಯಾಕೆ ಮಾಡಬಾರ್ದು ಅಂತೇಳಿ ತೀರ್ಮಾನ ತಗೊಂಡು ಈ ಸರ್ಕಾರದ ಸಹಕಾರ ತಗೊಂಡು ಮುಖ್ಯಮಂತ್ರಿಗಳು ವಿಶೇಷವಾದ ಒಂದು ಅವಕಾಶ ಮಾಡಿಕೊಟ್ಟು ನಮಗೆ 50 ಎಕರೆಯಲ್ಲಿ ಸೋಲಾರ್ ಪ್ಲಾಂಟ್ ಮಾಡೋದಕ್ಕೆ ಇವತ್ತು ಅದಕ್ಕೆ ಅನುಮೋದನೆ ಕೊಟ್ಟು ಕ್ಲಿಯರ್ ಮಾಡಿಕೊಟ್ಟಿದ್ದು ಕೂಡ ಇವತ್ತು.
ಅದ್ರ ಜೊತೆಗೆ ಅವಾಗಲೇ ಹೇಳ್ತಾ ಇದ್ರು ನಮ್ಮ MLC ಅವರು, ಐಸ್ ಕ್ರೀಮ್ ಪ್ಲಾಂಟ್ ಇದೆಲ್ಲ ನಮ್ಗೆ ಸಿಗ್ತಾ ಇರ್ಲಿಲ್ಲ. ಸಿಗ್ತಾ ಇದ್ದಿದ್ದು KMF ಅದರ ಹಾಸನ. ಫಸ್ಟ್ ಟೈಮ್ KMF ಮೇಲೆ ಹೋರಾಟ ಮಾಡಿ ಸೋಲಾರ್ ಪ್ಲಾಂಟ್ ಅನ್ನು ತಗೊಳ್ಳೋ ಜೊತೆಗೆ ಐಸ್ ಕ್ರೀಮ್ ಪ್ಲಾಂಟ್ ಅನ್ನ ಕೋಲಾರ ಒಕ್ಕೂಟಕ್ಕೆ ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪ್ಲಾಂಟ್ ಅನ್ನು ಮಾಡಬೇಕು ಅಂತ ಕೂಡ ಕ್ಲಿಯರ್ ಮಾಡ್ಕೊಂಡು ಈಗಾಗಲೇ ಪ್ರಾರಂಭ ಮಾಡಿರೋದು ಕೂಡ. Ice cream, MVK golden dairy, solar plant ಸುಮಾರು 350 ಕೋಟಿ ರೂಪಾಯಿ ಪ್ರಾಜೆಕ್ಟ್, 350 ಕೋಟಿ ರೂಪಾಯಿ ಪ್ರಾಜೆಕ್ಟ್ ನಮ್ಮ ಯೂನಿಯನ್ ಒಕ್ಕೂಟದಿಂದ ಮಾಡ್ತಾ ಇದ್ದೀವಿ. ಹೌದು, ಒಂದ್ ಕಡೆ ಯೋಚನೆ ಮಾಡಬಹುದು ನೀವು, 350 ಕೋಟಿ ದುಡ್ಡು ಏನ್ ಮಾಡ್ತಾರೆ ಇವರು? ಸಾಲಕ್ಕೆ ಹೋಗ್ತಾರ? ಹಾಲು ಉತ್ಪಾದಕರ ಮೇಲೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮೇಲೆ ಈ ಸಾಲವನ್ನು ಹೊರೆಯನ್ನು ಹೊರಿಸ್ತಾರ? ಹಾಲು ಉತ್ಪಾದಕ ತೊಂದರೆ ಮಾಡ್ತಾರ ಅನ್ನೋದು ಒಂದು ಕೂಡ ನಿಮ್ಮ ಮನಸ್ಸಲ್ಲಿ ಇರಬಹುದು. ಆದ್ರೆ ನಮ್ಮ ಆಡಳಿತ ಮಂಡಳಿ ಒಂದು ತೀರ್ಮಾನ ತಗೊಂಡು ನಾವು, ನಾನು ಅಧ್ಯಕ್ಷ ಆಗಿದ್ದು ಫಸ್ಟ್ ಟೈಮ್ ಅಲ್ಲಿ ಡೆವಲಪ್ಮೆಂಟ್ಸ್ಗೆ ನಾವು ಏನಾದರೂ ಒಂದು ಅನುದಾನವನ್ನು ರಿಸರ್ವ್ ಮಾಡಬೇಕು ಅಂತ ತಗೊಂಡಂತ ತೀರ್ಮಾನ ಇವತ್ತು ನಮ್ಮ ಹತ್ರ ಸುಮಾರು 230 ಕೋಟಿ ರೂಪಾಯಿ ಡಿಪಾಸಿಟ್ ಇದೆ. 230 ಕೋಟಿ ರೂಪಾಯಿ ಇವತ್ತು ಡಿಪಾಸಿಟ್ ಇದೆ. ನಾವು 50% ಸಾಲಕ್ಕೆ ಹೋದ್ರೆ ಸಾಕು, 40ರಿಂದ 50% ಸಾಲಕ್ಕೆ ಹೋದ್ರೆ ಸಾಕು, ನಮ್ಮ ಹತ್ರ ಡೆವಲಪ್ಮೆಂಟ್ಸ್ ಇಷ್ಟು ಡೆವಲಪ್ಮೆಂಟ್ಸ್ಗೆ ನಮ್ಮ ಆಡಳಿತ ಮಂಡಳಿ ದುಡ್ಡನ್ನ ರಿಸರ್ವ್ ಮಾಡಿದ್ದೀವಿ. ಅದ್ರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಒಕ್ಕೂಟ, ಬೆಂಗಳೂರು ಒಕ್ಕೂಟಕ್ಕಿಂತ ಹಾಲ್ ರೇಟು ಕೋಲಾರ ಒಕ್ಕೂಟ ಹಾಲ್ ರೇಟ್ ಜಾಸ್ತಿ ಕೊಡ್ತಾ ಇದ್ದೀವಿ. ಕೋಲಾರ ಬೆಂಗಳೂರು ಒಕ್ಕೂಟ ಇಷ್ಟು ದೊಡ್ಡ ಒಕ್ಕೂಟ ಆದ್ರೂ ಹಾಸನ ಮತ್ತೆ ಮಂಡ್ಯ ಎಲ್ಲಾ ಒಕ್ಕೂಟಗಳಿಗಿಂತಲೂ ಹೆಚ್ಚಿಗೆ ಹಾಲಿನ ರೇಟನ್ನು ಹಾಲು ಉತ್ಪಾದಕರಿಗೆ ನಾವು ಹೆಚ್ಚಿಗೆ ಕೊಡ್ತಾ ಇದ್ದೀವಿ. ಇಂಥ ಸುಮಾರು ಯೋಜನೆಗಳ ಕೂಡ ಇನ್ಸೂರೆನ್ಸ್ ಒಂದು ಕೂಡ ಅಷ್ಟೇ. ಇನ್ಸೂರೆನ್ಸ್ ವರ್ಷಕ್ಕೆ ಒಂದು ಸಾರಿ ಮಾತ್ರ ಅವಕಾಶ ಮಾಡಿಕೊಡ್ತಾ ಇದ್ರು, 30,000 ರಿಂದ 40,000 ಇನ್ಸೂರೆನ್ಸ್ ಸಿಗ್ತಾ ಇತ್ತು. ಇನ್ಸೂರೆನ್ಸ್ ಒಂದು ವರ್ಷಕ್ಕೆ ಒಂದೇ ಸಾರಿ ಕೊಡ್ತಾ ಇದ್ರು. ಆದ್ರೆ ನಾವು ನಮ್ಮ ಆಡಳಿತ ಮಂಡಳಿ ಒಂದು ವರ್ಷಕ್ಕೆ 2 ಸಾರಿ ಇನ್ಸೂರೆನ್ಸ್ ಕಟ್ಟೋಕೆ ಕಟ್ಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ವಿ. ಹಸುಗೆ 70,000 ರೂಪಾಯಿ ಇನ್ಸೂರೆನ್ಸ್ ಅನ್ನ ಕ್ಲೈಮ್ ಮಾಡೋದು ಕೂಡ ಅವಕಾಶ ಮಾಡಿಕೊಟ್ವಿ. ಇಂಥ ಯೋಜನೆ ಕಾರ್ಯಕ್ರಮ ಸುಮಾರು ಮಾಡಿದ್ವಿ. ನಾನು ಒಂದು ಮಾತು ಹೇಳ್ತೀನಿ ನಾನು ನಿಮ್ಗೆ, ಇವೆಲ್ಲ ಇಂಥ ಕಾರ್ಯಕ್ರಮಗಳು ಕೊಟ್ಟರು ಕೂಡ ಟೀಕೆ ಟಿಪ್ಪಣಿಗಳು ಸಹಜವಾಗಿರ್ತದೆ. ಆದ್ರೆ ಟೀಕೆ ಟಿಪ್ಪಣಿಗಳು ನಾವ್ಯಾರು ಯೋಚನೆ ಮಾಡಕ್ ಹೋಗ್ಬಾರ್ದು. ನಾವೇನಾದ್ರೂ ಮಾಡುದು ಅನ್ಯಾಯ ಮಾಡಿದ್ರೆ, ತೊಂದರೆ ಮಾಡಿದ್ರೆ, ವಿಶೇಷವಾಗಿ ಹಾಲು ಉತ್ಪಾದಕ ತೊಂದರೆ ಮಾಡಿದ್ರೆ ಅದು ಶಾಪ ಆಗ್ಬಿಡ್ತದೆ. ಟೀಕೆ ಮಾಡೋರಿಗೆ ಅದು ರಿಪೀಟ್ ಆಗ್ತದೆ, ಅವ್ರಿಗಾಗ್ತದೆ. ಏನು ಇಲ್ದಿರ ಮಾಡೋರಿಗೆ ನಾವು ತಲೆ ಕೆಡಿಸ್ಕೊಂಡು ಹೋಗೋದು ಬೇಡ. ಅದು ಒಂದು ನಮ್ಮ ಆಡಳಿತ ಮಂಡಳಿ ಇಂತಿಂಥ ಕಾರ್ಯಕ್ರಮ ತಗೊಳ್ಳೋದಕ್ಕೆ, ಇಷ್ಟು ಲಾಭದಾಯಕವಾಗಿ ಒಕ್ಕೂಟವನ್ನು ತಗೊಂಡು ಹೋಗೋದಕ್ಕೆ, ಹಾಲು ಉತ್ಪಾದಕರಿಗೆ ಇಷ್ಟು ನಾವು ಒಳ್ಳೆ ರೇಟನ್ನು ಕೊಡೋದಕ್ಕೆ ನಾವು ನಡೆದಂತ ಆಡಳಿತ ಮಂಡಳಿ. ಆ ಆಡಳಿತ ಮಂಡಳಿಯಲ್ಲಿ ಕೂಡ ಅಷ್ಟೇ, ನನಗೆ ನಿಮ್ಮ ಡೈರೆಕ್ಟರು ಅವ್ರ ಮುಂದೆ ಹೇಳೋದಲ್ಲ, ನಾನು ಅವ್ರು ಹಿಂದಿನಾಗ ಹೇಳೋದ ಹೇಳಿದೆ. ನಾನು ಕೆಲವರು ಮುಂದೆ ಒಂದು ಹೇಳ್ತಾರೆ, ಹಿಂದೆ ಒಂದು ಹೇಳ್ತಾರೆ, ನನ್ಗೆ ಬರೋದೇ ಇಲ್ಲ. ನಮಗೆ ಯಾರೋ ಸರಿ ಇಲ್ಲ ನಾನು ಮಾಡ, ನೀವು ಸರಿ ಇಲ್ಲ ಅಂತ ಹೇಳೋದು ಅಷ್ಟೇ. ನಾವು ಒಳ್ಳೆಯವರಾದ್ರೆ ನಿಜ ಒಳ್ಳೆಯವನು ಅಂತ ಹೇಳೋದು. ನಿಮ್ಮ ನಿರ್ದೇಶಕರು, ನಿಮ್ಮ ಡೈರೆಕ್ಟರು, ನಾನೇನಂದ್ರೆ ನಾವು ಒಳ್ಳೆಯದಕ್ಕೆ ಹಾಲು ಉತ್ಪಾದಕರಿಗೆ, ನಮ್ಮ ಒಕ್ಕೂಟಕ್ಕೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಒಳ್ಳೆ ತೀರ್ಮಾನ ತಗೊಂತ ಸಂದರ್ಭದಲ್ಲಿ ಆಡಳಿತ ಮಂಡಳಿಯಲ್ಲಿ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಟ್ಟಂತವ್ರು ಯಾರಂದ್ರೆ ನಿಮ್ಮ ನಿರ್ದೇಶಕರು ನಾಗರಾಜ್ ಅವರು. ನಾನು ಹೆಮ್ಮೆಯಿಂದ ಹೇಳ್ತೀನಿ.
ರಾಜಕೀಯ ಬಿಟ್ಟು ನಾನು ಮಾತಾಡ್ತೀನಿ. ಈ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಕೂಡ ಅಷ್ಟೇ, ಈ ಆಡಳಿತ ಮಾಡಿ ಒಕ್ಕೂಟ ಆಡಳಿತ ಮಾಡಿ ರಾಜಕಾರಣ ಬಿಟ್ಟು ನಾನು ಮಾತಾಡ್ಬೇಕಾಗ್ತದೆ. ನಾನು ಪಕ್ಕ ಕಾಂಗ್ರೆಸ್, ಕರೆಕ್ಟ್, ನಾನು ಕಾಂಗ್ರೆಸ್. ಆದ್ರೆ ಈ ಜಾಗಕ್ಕೆ ಬಂದಾಗ ನನ್ನ ಪಾರ್ಟಿ ಇಲ್ಲ. ನಾನು ನೇರವಾಗಿ ಹಾಲು ಉತ್ಪಾದಕ, ನಾನು ಹಾಲು ಉತ್ಪಾದಕರದೇ ಒಂದು ಪಾರ್ಟಿ, ಅದು ಹಾಲು ಉತ್ಪಾದಕರೇ ನಾವು. ಅಂಥದಕ್ಕೆ ನಂಗೆ ಸಹಕಾರ ಕೊಟ್ಟಂತ ನಾಗರಾಜಣ್ಣವರು ಮುಂದಿನ ದಿನಗಳಲ್ಲಿ ಕೂಡ ಅಷ್ಟೇ. ಇನ್ನು ಉಳಿದಿರೋದು ಎಷ್ಟದೆ, ಇನ್ನು 2-2.5 ತಿಂಗಳು ಮತ್ತೆ ಬಂತು, 5 ವರ್ಷ ಮುಗಿದೋಯ್ತು, ಮತ್ತೆ ಬರ್ತಾ ಇದೆ. ಮತ್ತೆ ಈ ಕಾರ್ಯಕ್ರಮ ಮುಂದುವರಿಸಬೇಕಾದ್ರೆ, ಈ ಆಡಳಿತವನ್ನು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ಬೇಕಾದ್ರೆ ಈ ಒಕ್ಕೂಟಕ್ಕೆ ಒಳ್ಳೆ ನಿರ್ದೇಶಕರು ಬೇಕಾಗ್ತದೆ. ಏನಾದ್ರು ಸಿಗ್ತದೆ ನಾವು ಮಾಡ್ಕೊಂಡ್ಬಿಡೋಣ, ತಿನ್ಬಿಡೋಣ, ಇಂಥ ನಿರ್ದೇಶಕ ಈ ಸಾರಿ ಎಲ್ಲ ಮಠ ಹಾಕ್ಬಿಡ್ಬೇಕು, ಎಲ್ಲ ಗೆಲ್ಸ್ಕೊಡ್ಬೇಕು. ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ, ಯಾಕಂದ್ರೆ ನಾನು ಕೂಡ 10 ವರ್ಷದಿಂದ ಈ ಒಕ್ಕೂಟದ ನಿರ್ದೇಶಕನಾಗಿದ್ದೀನಿ. ಎರಡನೇ ಅವಧಿಯಲ್ಲೂ ಕೂಡ ಅಧ್ಯಕ್ಷ ಆಗುವಂತ ಅವಕಾಶ ಮಾಡಿಕೊಟ್ಟವ್ರೆ. ನಾನು ಒಂದು ನೋಡಿದ್ದೀನಿ, ಈ ಆಡಳಿತ ಮಂಡಳಿ ಬರುವಂತ ನಿರ್ದೇಶಕರು ತುಂಬಾ ನಿಷ್ಠಾವಂತರಾಗಿರ್ಬೇಕು, ನಿಯತ್ತಾಗಿರ್ಬೇಕು, ಒಳ್ಳೆಯವರಾಗಿದ್ರೆ ಮಾತ್ರ ಇವೆಲ್ಲ ಮಾಡಕ್ಕಾಗ್ತದೆ. ಅಂತ ಒಬ್ಬ ನಿರ್ದೇಶಕರನ್ನ ನನ್ನ 5 ವರ್ಷ ಅವಧಿ ಅಧ್ಯಕ್ಷ ಕೆಲಸ ಮಾಡೋದಕ್ಕೆ ನೀವು ಗೆಲ್ಸಿಕೊಟ್ರಲ್ಲ, ನಿಜವಾಗ್ಲೂ ಹೇಳ್ತೀನಿ, ನಾನು ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ಬೇಕಾಗ್ತದೆ. ನಾವೆಲ್ಲ ಕೂಡ ಹಾಲು ಉತ್ಪಾದಕರ ಪರವಾಗಿದ್ದೀವಿ. ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ವಿಶೇಷವಾಗಿ ಕಟ್ಟಬೇಕು. ಹಾಲು ಉತ್ಪಾದಕರು ಇನ್ನೂ ಒಳ್ಳೆ ಒಳ್ಳೆ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಕೊಡಬೇಕು. ಅವೆಲ್ಲಕ್ಕೂ ಕೂಡ ನಮ್ಮ ಆಡಳಿತ ಮಂಡಳಿ, ನಮ್ಮ ಒಕ್ಕೂಟ, ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತೇಳಿ ಇವತ್ತು ಕಾಡೇನಹಳ್ಳಿ ಹಾಲು ಉತ್ಪಾದಕರ ಕಟ್ಟಡದ ಉದ್ಘಾಟನೆ ಮಾಡೋ ಜೊತೆಗೆ ಕಟ್ಟಡ ನೋಡಿದಾಗ ಭಾರಿ ಖುಷಿ ಆಯಿತು. ನಿಮ್ಮ ಸರ್ಕಾರಿ ಕಟ್ಟಡಗಳು ಹಿಂಗಿರಲ್ಲ. ನಮ್ಮ ಕ್ಯಾಂಪ್ ಆಫೀಸ್ ನೋಡ್ಬೇಕು ನೀವು ಬಂದು. ಹಾಲು ಉತ್ಪಾದಕರ ಕ್ಯಾಂಪ್ ಆಫೀಸ್ ತಾಲೂಕು ಹೆಡ್ ಕ್ವಾರ್ಟರ್ ಕಟ್ಟಿದ್ವಲ್ಲ, ಯಾವ DC office ಅಲ್ಲ, ನೀವು SP office ಅಲ್ಲ, ತಹಸೀಲ್ದಾರ್ ಆಫೀಸ್ ಅಲ್ಲ, ಯಾವುದಕ್ಕೂ ಕಡಿಮೆ ಇಲ್ಲ. ನಮ್ಮ ಹಾಲು ಉತ್ಪಾದಕರ ಸಂಘದ ಪ್ರತಿ ತಾಲೂಕು ಕೇಂದ್ರದಲ್ಲಿ ಒಂದು ಕ್ಯಾಂಪ್ ಆಫೀಸನ್ನ ಮಾಡೆಲ್ ಆಗಿ ನಾವು ಕಟ್ಟಿರುವಂತಹದ್ದು ಕೂಡ. ಅದೇ ರೀತಿ ಎಲ್ಲ ಸಂಘ, ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಸ್ವಂತ ಕಟ್ಟಡಗಳು ಕಟ್ಟೋ ಜೊತೆಗೆ ಕಾಡಿನಲ್ಲಿ ಹಾಲು ಉತ್ಪಾದಕರ ಸಂಘದ ಕಟ್ಟಡವನ್ನು ನೋಡಿದಾಗ ಭಾರಿ ಖುಷಿ ಆಯಿತು. ಇದನ್ನು ಮುಂದುವರಿಸ್ಕೊಂಡು ಹೋಗ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ನೀವೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ತೆ.